ಸೈಬರ್ ಕ್ರೈಮ್ ಪೋರ್ಟಲ್ ಹೆಸರಲ್ಲಿ ಮಹಿಳೆಗೆ 3.16 ಕೋಟಿ ರೂಪಾಯಿ ವಂಚನೆಯನ್ನ ಮಾಡಲಾಗಿದೆ. ರಾಷ್ಟ್ರೀಯ ಸೈಬರ್ ಕ್ರೈಮ್ ಪೋರ್ಟಲ್ನಿಂದ ಕರೆ ಮಾಡಿರುವುದಾಗಿ ಮಾತನಾಡಿದ್ದಾರೆ. ಈ ಮೂಲಕ ದೋಖಾ ಎಸಗಿರೋದು. ಜೂನ್ 5ನೇ ತಾರೀಕು ಎನ್ಸಿಆರ್ಪಿ ಇನ್ಸ್ಪೆಕ್ಟರ್ ಅಂತೇಳಿ ಅಪರಿಚಿತ ವ್ಯಕ್ತಿಯೊಬ್ಬ ಕರೆ ಮಾಡಿದ್ದಾನೆ ಮಹಿಳೆಗೆ. ನಿಮ್ಮ ಗಂಡನ ಹೆಸರಿನ ಸಿಮ್ನಲ್ಲಿ ಸಾರ್ವಜನಿಕರಿಗೆ ವಂಚನೆ ಕರೆಗಳು ಬಂದಿವೆ ಅಂತ ಹೇಳಿರೋದು. ಅನುಮಾನಾಸ್ಪದ ಲಿಂಕ್ಗಳ ಸಂದೇಶ ರವಾನೆ ಆಗ್ತಾ ಇದೆ ಅನ್ನುವಂಥ ಆರೋಪವನ್ನು ಕೂಡ ಮಾಡಿದ್ದ. ಕೂಡಲೇ ಗಂಡನನ್ನ ದೆಹಲಿಗೆ ಕಳುಹಿಸಿಕೊಡ್ಬೇಕು ಅಂತ ತಾಕೀತು ಮಾಡಲಾಗಿತ್ತು. ಆನಂತರ ಕರೆಯನ್ನ ಸಹಾರ್ ಠಾಣೆಗೆ ರವಾನಿಸ್ತೇವೆ ಅಂತ ಕೂಡ ಮಾಹಿತಿ ಕೊಡಲಾಗಿತ್ತು. ಇದೆಲ್ಲವೂ ಕೂಡ ಫೇಕ್, ಆಕೆಯನ್ನ ವಂಚನೆ ಮಾಡೋದಕ್ಕೆ ಹೆಣೆದಂತ ಜಾಲ. ಇನ್ಸ್ಪೆಕ್ಟರ್ ಸೋಗಿನಲ್ಲಿ ವೈಯಕ್ತಿಕ ದಾಖಲೆಯನ್ನ ಪಡ್ಕೊಂಡಿದ್ದ ಅನಾಮಿಕಾ ಬಳಿಕ ಪಬ್ಲಿಕ್ ಪ್ರಾಸಿಕ್ಯೂಟರ್ಗೆ ಕರೆ ಮಾಡಿ ಅವ್ರಿಗೆ ರವಾನಿಸ್ತೀವಿ ನಾವು ಅಂತೇಳಿ ಹೇಳಿದ್ದ ವ್ಯಕ್ತಿ ವಕೀಲರ ಸೋಗಿನಲ್ಲಿ ಮಾತಾಡಿ ಮಹಿಳೆಯ ಬ್ಯಾಂಕ್ ಮಾಹಿತಿಯನ್ನ ಪಡ್ಕೊಂಡಿದ್ದ. ಬ್ಯಾಂಕ್ ಖಾತೆ ಪರಿಶೀಲನೆಗೆ ಹಣ ರವಾನಿಸಬೇಕು ಅಂತ ಕೂಡ ಎಚ್ಚರಿಕೆ ಕೊಡಲಾಗಿತ್ತು. ಅದರಂತೆ ತನ್ನ ಗಂಡನ ಖಾತೆಯಿಂದ ಮಹಿಳೆ ಹಣ ರವಾನೆ ಮಾಡಿದ್ಲು. ಟ್ರಾನ್ಸ್ಫರ್ ಆಗ್ಬಿಟ್ಟಿದೆ ಹಣ. ಜೂನ್ 10ನೇ ತಾರೀಕು ಅಲ್ಲಿಂದ ಹಿಡಿದು ಜೂನ್ 27ರವರೆಗೂ ಕೂಡ ಹಂತ ಹಂತವಾಗಿ 3.16 ಕೋಟಿ ರೂಪಾಯಿ ಟ್ರಾನ್ಸ್ಫರ್ ಮಾಡಿದ್ದಾರೆ. ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ಪ್ರತಿನಿಧಿ ಆದಿತ್ಯ. ಆದಿತ್ಯ, ಸೈಬರ್ ಕ್ರೈಮ್ ಪ್ರಕರಣಗಳು ಹೆಚ್ಚಾಗ್ತಾನೆವೆ, ಜನರಿಗೆ ಎಷ್ಟೇ ಎಚ್ಚರಿಕೆ ಕೊಟ್ಟರು ಕೂಡ ಇಂಥ ಜಾಲದಲ್ಲಿ ಸಿಲ್ಕಾಕೊಂಡ್ಬಿಡ್ತಾರೆ. ಸದ್ಯ ಈ ಮಹಿಳೆಯನ್ನ ಈ ಜಾಲಕ್ಕೆ ಬೀಳ್ಸಿದ್ ಹೇಗೆ, ಎಷ್ಟು ಕೋಟಿ ವಂಚನೆ ಆಗಿರೋದು, ಪೊಲೀಸರ ತನಿಖೆ ಎಲ್ಲಿಗೆ ಬಂದಿದೆ? ಆದಿತ್ಯ, ಕೇಳಿಸ್ತಿದ್ಯಾ? ಓಕೆ, ಮತ್ತೆ ಸಂಪರ್ಕ ಮಾಡೋಣ. ನೋಡಿ, ಇತ್ತೀಚೆಗೆ ಈ ಸೈಬರ್ ಓಕೆ ಕಂಟಿನ್ಯೂ.
ಪದೇ ಪದೇ ಇಂಥ ಪ್ರಕರಣಗಳು ಘಟಿಸ್ತಾ ಇದ್ರು ಕೂಡ ಜನ ಎಲ್ಲೋ ಒಂದ್ ಕಡೆ ಎಚ್ಚೆತ್ಕೊಳ್ತಾ ಇಲ್ಲ. ಈ ಹಿಂದೆ ಸಿಸಿಬಿ, ಸಿಐಡಿ ಈ ತರ ಹೇಳಿ ಜನರನ್ನ ವಂಚನೆ ಮಾಡ್ತಾ ಇದ್ರು, ಆನ್ಲೈನ್ ಗೇಮ್ಗಳ ಮೂಲಕ ವಂಚನೆ ಮಾಡ್ತಾ ಇದ್ರು. ಪದೇ ಪದೇ ಕೋಟ್ಯಾಂತರ ಮೌಲ್ಯದ ಹಣವನ್ನ ಜನ ಕಳೆದುಕೊಂಡು ಪ್ರಕರಣಗಳು ದಾಖಲಾದರೂ ಕೂಡ mangauru ಭಾಗದಲ್ಲಿ ನಿರಂತರವಾಗಿ ನಡೀತಾ ಇದೆ. ಮತ್ತೆ ಇಂಥದ್ದೊಂದು ಘಟನೆ ನಡೆದಿದೆ. ಸೈಬರ್ ಕ್ರೈಮ್, ರಾಷ್ಟ್ರೀಯ ಸೈಬರ್ ಕ್ರೈಮ್ ಪೋರ್ಟಲ್ ಹೆಸರಲ್ಲಿ ಮಹಿಳೆ ಕರೆ ಮಾಡಲಾಗಿದೆ. ಕರೆ ಮಾಡಿ ಸುಮಾರು 3.16 ಕೋಟಿ ರೂಪಾಯಿ ವಂಚನೆ ಎಸಗಿರುವಂತದ್ದು. ಜೂನ್ 5ರಂದು ಈ ಮಹಿಳೆಗೆ ಮೊದಲ ಬಾರಿ ಕರೆ ಮಾಡುತ್ತೆ. ನಿಮ್ಮ ಗಂಡನ ಮೊಬೈಲ್ನಿಂದ ಒಂದಿಷ್ಟು ಅನುಮಾನಾಸ್ಪದ ಲಿಂಕ್ಗಳು ಮತ್ತು ಅವಹೇಳನಕಾರಿ ಸಂದೇಶಗಳು ಬೇರೆ ಬೇರೆ ನಂಬರ್ಗಳಿಗೆ ರವಾನೆಯಾಗಿದೆ. ಇದ್ರ ಬಗ್ಗೆ ಒಂದು ಕೇಸ್ ದಾಖಲಾಗಿದೆ ಅನ್ನುವಂತಹ ರೀತಿಯಲ್ಲೂ ಕೂಡ ಹೇಳ್ತಾರೆ. ಮತ್ತು ಕೂಡಲೇ ಆ ಒಂದು ಗಂಡ ಏನಿದ್ದಾರೆ ಅವ್ರನ್ನ ದೆಹಲಿ ಕಳಿಸ್ಕೊಡ್ಬೇಕು ನೀವು ಅಂತ ಕೂಡ ಹೇಳಿದ್ದಾರೆ. ಬಳಿಕ ಒಂದು ಪೊಲೀಸ್ ಠಾಣೆಗೂ ಕೂಡ ಒಂದು ಕರೆಯನ್ನ ವರ್ಗಾವಣೆ ಮಾಡಿದ ರೀತಿ ಆಕ್ಟ್ ಮಾಡಿದ್ದಾರೆ. ಆ ಬಳಿಕ ಒಂದು ಪಬ್ಲಿಕ್ ಪ್ರಾಸಿಕ್ಯೂಟರ್ಗೂ ಕೂಡ ಕರೆಯನ್ನ ವರ್ಗಾವಣೆ ಮಾಡಿದ ರೀತಿ ಆಕ್ಟ್ ಮಾಡಿದ್ದಾರೆ. ಅಲ್ಲಿ ಆ ವ್ಯಕ್ತಿ ಇವರ ಬ್ಯಾಂಕ್ ವಿವರಗಳನ್ನೆಲ್ಲ ಪಡಿತಾನೆ ಮತ್ತು ಹಣಕ್ಕೂ ಕೂಡ ಆತ ಬೇಡಿಕೆಯನ್ನ ಇಡ್ತಾರೆ. ಇದನ್ನ ನಂಬಿದಂತಹ ಮಹಿಳೆ ಜೂನ್ 10ರಿಂದ ಜೂನ್ 27ರವರೆಗೂ ಕೂಡ ಹಂತ ಹಂತವಾಗಿ ಸುಮಾರು 3.16 ಕೋಟಿ ರೂಪಾಯಿಯನ್ನ ಆ ಟ್ರಾನ್ಸಾಕ್ಷನ್ ಮಾಡಿದ್ದಾರೆ. ಆದ್ರೆ ಆ ಬಳಿಕ ಆ ಅನಾಮಿಕ ವ್ಯಕ್ತಿಗಳಿಂದ ಯಾವುದೇ ರೀತಿಯ ಕರೆ ಅಥವಾ ಸಂದೇಶ ಬರೋದಿಲ್ಲ. ಇದರಿಂದ ಅನುಮಾನಗೊಂಡಂತಹ ಮಹಿಳೆ ಮಕ್ಕಳ ಹತ್ರ ಈ ವಿಚಾರವನ್ನ ಹೇಳಿಕೊಳ್ತಾರೆ. ಆಗ ಈ ಒಂದು ವಂಚನೆಯ ಪ್ರಕರಣ ಬೆಳಕಿಗೆ ಬರುತ್ತೆ. ಸದ್ಯ ಮಂಗಳೂರಿನ ಸೈಬರ್ ಕ್ರೈಮ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಪೊಲೀಸರು ತನಿಖೆಯನ್ನ ಮಾಡ್ತಾ ಇದ್ದಾರೆ. ಓಕೆ.
Thank you Aditya ಡೀಟೇಲ್ಸ್ಗೆ.